ವೀಕ್ಷಕರಿಗೆ ಎಲ್ಲರಿಗೂ ವೆಹಿಕಲ್ಸ್ ಡೀಲರ್ ಚಾನಲ್ಗೆ ಸ್ವಾಗತ ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ ಹಾ ಸರ್ ಸೆವೆನ್ ಟೂ ಫೈವ್ ಮಾಡಲ್ ಓನರ್ ಎಷ್ಟು ಆಗಿದ್ದಾರೆ ಓನರ್ ಐದು ಆಗಿದ್ದಾರೆ ಸರ್ ರನ್ನಿಂಗ್ ಎಫ್ ಸಿ ಇನ್ಸೂರೆನ್ಸ್ ಫ್ರೆಶ್ ಸರ್ ಗಾಡಿ ರನ್ನಿಂಗ್ ಎಷ್ಟಾಗಿದೆ ರನ್ನಿಂಗ್ ಏನು ಒಂದು ಲಕ್ಷ ಆಗಿರ್ಬೇಕು ಸರ್ ಒಂದು ಲಕ್ಷ ಒಂದು ಲಕ್ಷ ಹತ್ತು ಸಾವಿರ ಆಗಿರ್ಬೇಕು ಟೈರ್ ಕಂಡೀಷನ್ ಟೈರ್ ಸರ್ ನಾಲ್ಕು ಚೆನ್ನಾಗಿದ್ದಾವೆ ಹಾಂ ಸರ್ ಎಷ್ಟು ಕೊಡ್ತಾ ಇದಾವೆ ಮೈಲೇಜ್ ಅದು ಪ್ಯೂರ್ ಪೆಟ್ರೋಲ್ ಒಂದು ಹದಿನ ಹದಿನಾರು ಬರುತ್ತೆ ಹದಿನಾರು ಬರುತ್ತೆ ಹಾಂ ಪೆಟ್ರೋಲ್ ಅಷ್ಟೇ ಪೆಟ್ರೋಲ್ ಅಂದೇ ಸೀಟಿಂಗ್ ಎಷ್ಟು ಗಾಡಿ ಸೀಟ್ ಫೈವ್ ಸೀಟರು ಫೈವ್ ಸೀಟರ್ ಗಾಡಿ ಹಾಂ ಸರ್ ಈ ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ತೀರಾ ಗಾಡಿಗೆ ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ ಸರ್ ಸೂಟ್ ಸೀಟ್ ಕುಷನ್ ಒಂದೊಂದು ಐತೆ ಒಳಗೆ ಟೇಪ್ ರಿಕಾರ್ಡ್ ಒಂದು ಐತೆ ರೀಪೇಂಟ್ ಆಗಿದೆ ಗಾಡಿ ರೀಪೇಂಟ್ ಇಲ್ಲ ಸರ್ ಒಂದು ಬ್ಯಾಕ್ ಡೋರು ಫ್ರಂಟ್ ಶೇಪ್ ಒಂದು ಆಗಿದೆ ಸ್ವಲ್ಪ ಸ್ವಲ್ಪ ಸಣ್ಣ ಪುಟ್ಟ ಟಚ್ ಅಪ್ ಆಗಿತ್ತು ಸಣ್ಣ ಪುಟ್ಟ ಟಚ್ ಅಪ್ ಆಗಿದೆ ಸರ್ ಇವಾಗ ಲೊಕೇಶನ್ ಗಾಡಿ ಇರೋದು ಲೊಕೇಶನ್ ಹುನ್ಸೂರು ಹುಣಸೂರು ಹಾಂ ಸರ್ ಅದೇ ಮೈಸೂರು ಪಕ್ಕದಲ್ಲಿ ಬರ್ತಿರಲ್ಲ ಹಾಂ ಮೈಸೂರು ಪಕ್ಕ ಹುಣಸೂರು ಹುಣಸೂರು ఎక్స్ స్టైల్ గడి సార్ 165 ఆ సార్ 165 కaget 165 ఫైనల్ ఆ సార్ 165 ఫైనల్ కొడితారా ఆ సార్ ఆ సార్ సీటర్ గడి